ಬೋಲೋ ಭಾರತ್ ಮಾತಾ ಕಿ, Congress ಪಾರ್ಟಿ ಕಿ, ಮಲ್ಲಿಕಾರ್ಜುನ್ ಖರ್ಗೆ ಕಿ, ಸೋನಿಯಾ ಗಾಂಧಿ ಕಿ, ರಾಹುಲ್ ಗಾಂಧಿ ಕಿ, ಸಿದ್ದರಾಮಯ್ಯ ಕಿ. ಬಂಧುಗಳೇ, ವೇದಿಕೆ ಇರುವಂತ ನಮ್ಮ ಏಯ್ ಆಯ್ ಸುಮ್ಮನೆ ಯಾವ ಡಿಕೆ ಸುಮ್ಮನೆ ಸುಮ್ಮನೆ ಇರಬೇಕು. ವೇದಿಕೆ ಇರುವಂತ ನಮ್ಮ ರಾಷ್ಟ್ರೀಯ ನಾಯಕರಂತ ಅಧ್ಯಕ್ಷ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರೆ, ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬ್ರೆ, ನಮ್ಮ AICCಯ ಪ್ರಧಾನ ಕಾರ್ಯದರ್ಶಿಗಳಂತ ನಮ್ಮ ಉಸ್ತುವಾರಿಗಳಂತ ಸುರ್ಜೇವಾಲಾ ಸಾಹೇಬ್ರೆ, ನಮ್ಮ ಹಿರಿಯ ನಾಯಕರುಗಳಂತ HK Patil ರವರೇ, BK Hariprasad ರವರೇ, ಸಂತೋಷ್ ಲಾಡ್ ರವರೇ, ಶಿವಾನಂದ್ ಪಾಟೀಲ್ ರವರೇ, ಶಿವರಾಜ್ ತಂಗಡಿ ಅವರೇ, ನಮ್ಮ AICCಯ ನೂತನ ಪ್ರಧಾನ ಕಾರ್ಯದರ್ಶಿಗಳಂತ ನಾಜೀರ್ ಹುಸೇನ್ ರವರೇ, GC Chandrashekhar ನಮ್ಮ ವರ್ಕಿಂಗ್ ಪ್ರೆಸಿಡೆಂಟ್ ರವರೇ, ಸಲೀಂ ಅಹಮದ್ ರವರೇ, ನಾಸೀರ್ ಅಹಮದ್ ರವರೇ, ಸೊರ್ಕೆ ಅವರೇ, ನಮ್ಮ ವಿನಯ್ ಕುಮಾರ್ ಸೊರ್ಕೆ ನಮ್ಮ ಪ್ರಚಾರ ಸಮಿತಿ ಅಧ್ಯಕ್ಷರು, ನಮ್ಮ ಯೂತ್ Congress ನ ಮಾಜಿ ಅಧ್ಯಕ್ಷ ಅಂತ ಶ್ರೀನಿವಾಸ್ ರವರೇ, ಮಾನೇರವರೇ, ಶ್ರೀನಿವಾಸ್ ಮಾನೇರವರೇ, ಪ್ರಕಾಶ್ ಕೋಳಿವಾಡ್ರವರೇ, ಪ್ರಸಾದ್ ಅಬ್ಬಯ್ಯರವರೇ, ಮೇಯರ್ ಮಯೂರ್ ಜಯಕುಮಾರ್ ಅವರೇ ನಮ್ಮ AICC ಕಾರ್ಯದರ್ಶಿಗಳು, ನಮ್ಮ ವರ್ಕಿಂಗ್ ಪ್ರೆಸಿಡೆಂಟ್ ಭಂಡಾರಿ ಅವರೇ, ಕೋನ್ ರೆಡ್ಡಿ ಶಾಸಕರವರೇ ಮತ್ತು ಪಠಾಣ್ ರವರೇ, ಶಿಗ್ಗಾವಿ MLA ಅವರು. ಸೊ ಇನ್ನ ಬಹಳ ಜನ ಲೀಡರ್ಸ್ ಇದ್ದಾರೆ. ನಮ್ಮ DR Patil ರವರು ಇದ್ದಾರೆ, ಇನ್ನ ನಮ್ಮ ಶಿವಣ್ಣವ್ರು MLA ಇದ್ದಾರೆ, ನಮ್ಮ ಬಯ್ಯಾಪುರ್ ಇದ್ದಾರೆ, ಇನ್ನ ನಮ್ಮ ಬಯ್ಯಾಪುರ್ ನಮ್ಮ ಅಧ್ಯಕ್ಷರು ಅವರಿದ್ದಾರೆ, ನಮ್ಮ ಎಲ್ಲ ಪ್ರಕಾರ ಇನ್ನ ಬಹಳ ಜನ ಎಲ್ಲ ಶಾಸಕರು, ಹಾವೇರಿ ಶಾಸಕರು, ಧಾರವಾಡ ಶಾಸಕರು ಮತ್ತು ಎಲ್ಲ ನಮ್ಮ ಜಿಲ್ಲಾ ಅಧ್ಯಕ್ಷಗಳು, ಯೂತ್ Congress ಅಧ್ಯಕ್ಷಗಳು, ಎಲ್ಲ ನಮ್ಮ KPCC ಪದಾಧಿಕಾರಿಗಳಿದ್ದಾರೆ. ಕೆಲವರ ಹೆಸರು ಬಿಟ್ಟಿರ್ಬೋದು, ಕ್ಷಮಿಸಬೇಕು. ಇದೊಂದು ನಮ್ಮ ಅಭ್ಯರ್ಥಿಗಳಿದ್ದಾರೆ, ನಮ್ಮ ಧಾರವಾಡ ಅಭ್ಯರ್ಥಿನೂ ಇದ್ದಾರೆ, ನಮ್ಮ ಹಾವೇರಿ ಅಭ್ಯರ್ಥಿ ಕೂಡ, ಪಾರ್ಲಿಮೆಂಟ್ ಅಭ್ಯರ್ಥಿಗಳು ಕೂಡ ಈ ವೇದಿಕೆಯಲ್ಲಿದ್ದಾರೆ. ಇದೊಂದು ಐತಿಹಾಸಿಕವಾದಂತಹ ಹೋರಾಟದ ಒಂದು ಸಭೆ. ಇವತ್ತು ಕಾರ್ಮಿಕ ದಿನಾಚರಣೆ. ಕಾರ್ಮಿಕ ಮಂತ್ರಿಗಳ ಜಿಲ್ಲೆಯಲ್ಲಿ ಈ ಕಾರ್ಮಿಕರ ಹೋರಾಟ ಇಡೀ ದೇಶಕ್ಕೆ ಒಂದು ಸಂದೇಶವನ್ನು ಕಳಿಸ್ಬೇಕು ಅಂತೇಳಿ ಇವತ್ತು ಇಲ್ಲಿ ಈ ಪ್ರತಿಭಟನೆಯನ್ನ ಇಟ್ಕೊಂಡಿದ್ದೇವೆ. ಬೆಲೆ ಏರಿಕೆ ಗಗನಕ್ಕೆ ಹೋಗ್ತಾ ಇದೆ, ಜನರ ಆದಾಯ ಪಾತಾಳಕ್ಕೆ ಬರ್ತಾ ಇದೆ. ಇದನ್ನ ಮುಕ್ತಿ ಮಾಡಬೇಕು ಅಂತ ಹೇಳಿ ನಾವು ಅಧಿಕಾರ ತೆಗೆದುಕೊಂಡಂತ ಮೊದಲನೇ ದಿನ ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಹುಲ್ ಗಾಂಧಿ ಅವರ ಆದೇಶದಂತೆ ಮೊದಲನೇ ಕ್ಯಾಬಿನೆಟ್ನಲ್ಲೇ 5 ಗ್ಯಾರಂಟಿಗಳನ್ನು ನೀಡಿ ಇವತ್ತು ಜನರಿಗೆ ಶಕ್ತಿ ಕೊಡುವಂತ ಕೆಲಸ ಮಾಡಿದ್ದೇವೆ. ಆದರೂ ಬೆಲೆ ಏರಿಕೆ ಜಾಸ್ತಿ ಆಗ್ತಾ ಇದೆ. ಬಿಜೆಪಿಯವರು ಜನ ಆಕ್ರೋಶ ಯಾತ್ರೆ ಮಾಡ್ತಾ ಇದ್ದಾರೆ. ಆಕ್ರೋಶ ಪ್ರಾರಂಭ ಮಾಡಿದ ದಿನನೇ ಬಿಜೆಪಿಯವರು ಕೇಂದ್ರ ಸರ್ಕಾರ ಮತ್ತೆ ಡೀಸೆಲ್ ಪೆಟ್ರೋಲ್ ಬೆಲೆಯನ್ನ ಏರಿಕೆ ಮಾಡಿದ್ದಾರೆ. ಆ ಡೀಸೆಲ್ ಪೆಟ್ರೋಲ್ ಏರಿಕೆ ಗ್ಯಾಸ್ ಆದ ತಕ್ಷಣ ಸಾಮಾನ್ಯವಾಗಿ ಎಲ್ಲ ಬೇರೆ ಬೆಲೆಗಳು ಏರಿಕೆ ಹಾಕೋದು ಸರ್ವೇ ಸಾಮಾನ್ಯ. ಪೆಟ್ರೋಲ್ ಬೆಲೆ, ಗ್ಯಾಸ್ ಬೆಲೆ ಇಂದ, ಡೀಸೆಲ್ ಬೆಲೆಯಿಂದ ಸಿಮೆಂಟು, ಕಬ್ಬಣ ಎಲ್ಲ ಆಗ್ತಾ ಇದೆ. ಇವತ್ತು ನಮ್ಮ ಸರ್ಕಾರ ನಿಮ್ಮೆಲ್ಲರ ಆಶೀರ್ವಾದದಿಂದ 136 ಸೀಟ್ ಬಂತು, ಆಶೀರ್ವಾದದಿಂದ ಗೆಲ್ಸಿದ್ರಿ. ಅದಾದ ಮೇಲೆ ಮತ್ತೆ 2 ಸೀಟ್ ಜಾಸ್ತಿ ಆಯ್ತು, ಇಬ್ರು ಇಂಡಿಪೆಂಡೆಂಟ್ ಸೇರ್ಕೊಂಡ್ರು. ಇನ್ನ 2 ಸೀಟು ಶಿಗ್ಗಾವಲ್ಲಿ ಮಾಜಿ ಮುಖ್ಯಮಂತ್ರಿಗಳ ಬಸವರಾಜ ಬೊಮ್ಮಾಯಿ ಸುಪುತ್ರರಿಗೆ ಮತ್ತು ಕುಮಾರಸ್ವಾಮಿ ಅವರ ಮಗನಿಗೆ ನೀವು ಸೋಲಿಸಿ ಕರ್ನಾಟಕ ರಾಜ್ಯಕ್ಕೆ ಸಂದೇಶ ಕಳಿಸಲಿಲ್ಲ, ಇಡೀ ದೇಶಕ್ಕೆ ಒಂದು ದೊಡ್ಡ ಸಂದೇಶವನ್ನ ನೀವೆಲ್ಲ ಕಳಿಸ್ಕೊಟ್ಟಿದ್ದೀರಿ. ಸೊ ನೀವೆಲ್ಲ ದುಡಿದಂತ ಎಲ್ಲ ಕಾರ್ಯಕರ್ತರಿಗೆ, ಮತದಾರರಿಗೆ ನಾವು ಅಭಿನಂದನೆ ಸಲ್ಲಿಸಲಿಕ್ಕೆ ನಾವು ಬಯಸ್ತಾ ಇದ್ದೇವೆ. ಸೊಂಡೂರು ಸೀಟು ನಮ್ಮ ಸ್ವಂತ ಸೀಟು. 20ನೇ ತಾರೀಕು ನಮ್ಮ ಸರ್ಕಾರಕ್ಕೆ, ನಿಮ್ಮ ಸರ್ಕಾರಕ್ಕೆ 2 ವರ್ಷ ಆಗ್ತಾ ಇದೆ. ಆ ಸಂಭ್ರಮವನ್ನ ಆಚರಣೆ ಮಾಡಬೇಕು ಅಂತೇಳಿ ವಿಜಯನಗರದಲ್ಲಿ ಮಾಡಬೇಕು ಅಂತೇಳಿ ನಾನು ಮುಖ್ಯಮಂತ್ರಿಗಳು ಚರ್ಚೆ ಮಾಡಿ ನಮ್ಮ AICC ಅಧ್ಯಕ್ಷರಿಗೆ ರಾಹುಲ್ ಗಾಂಧಿ ಅವರಿಗೆ ನೀವು ಬಂದು ಆ ಸಂಭ್ರಮದಲ್ಲಿ ಜನರನ್ನು ಉದ್ದೇಶಿಸಿ ಮಾತಾಡಬೇಕು ಅಂತೇಳಿ ತೀರ್ಮಾನವನ್ನ ಮಾಡಿದ್ದೇವೆ. ಈಗಾಗಲೇ ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು ಕೃಷ್ಣ ಬೈರೇಗೌಡರು ಮತ್ತು ಆ ಜಿಲ್ಲಾ ಮಂತ್ರಿಗಳು ಮತ್ತು ಪಕ್ಷ ಎಲ್ಲ ಸೇರಿ ಅದರ ಮುಖಂಡತ್ವವನ್ನು ತೆಗೆದುಕೊಂಡು ನಾವು ಒಂದು ದೊಡ್ಡ ಸಮಾವೇಶವನ್ನ ಮಾಡಿ ಜನರಿಗೆ ಏನು ಕೊಟ್ಟಂತ ಮಾತಂದಿದೆ ಆ ಮಾತನ್ನ ಉಳಿಸ್ಕೊಂಡಿದ್ದೇವೆ. ಯಾವ ರೀತಿ ಕಾರ್ಯಭಾರವನ್ನ ಈ ರಾಜ್ಯದ ಜನತೆಗೆ ನಿಮ್ಮ ಹೃದಯವನ್ನ ಗೆಲ್ಲಕ್ಕೆ ಏನು ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ, ಅದೆಲ್ಲ ಹಂಚಿಕೊಳ್ಳುವಂತ ಕಾರ್ಯಕ್ರಮವನ್ನು ಮಾಡ್ತೇವೆ. ಇವತ್ತು ಬೆಳಗ್ಗೆ ನಮ್ಮ AICC ಅಧ್ಯಕ್ಷರಂತ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ರಾಜ್ಯದ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬರು ಈ ಕಾರ್ಮಿಕ ದಿನಾಚರಣೆ ಕರ್ನಾಟಕ ರಾಜ್ಯದ ನಮ್ಮ Congress ಪಕ್ಷದ ಪ್ರಣಾಳಿಕೆಯಲ್ಲಿ ನಾವು ಮಾತು ಕೊಟ್ಟಿದ್ದೋ, ಪೌರ ಕಾರ್ಮಿಕರಿಗೆಲ್ಲರಿಗೂ ಕೂಡ ನಾವು ಕಾಯಂ ಮಾಡ್ತೇವೆ. ಯಾರು ಕಸವನ್ನ ಗುಡಿಸಿ ನಗರವನ್ನ, ಕರ್ನಾಟಕ ರಾಜ್ಯವನ್ನ, ಬೆಂಗಳೂರು ನಗರವನ್ನ ಬಹಳ ಉತ್ತಮವಾಗಿ ಮಾಡ್ತಾ ಇದ್ದಾರೆ, ನಗರಗಳಲ್ಲಿ ಎಲ್ಲಿ ಕಸ ಗುಡಿಸ್ತಾ ಇದ್ದಾರೆ ಅವ್ರನ್ನೆಲ್ಲ ಕಾಯಂ ಮಾಡ್ತೀವಿ ಅಂತೇಳಿ ನಾವು ಮಾತು ಕೊಟ್ಟಿದ್ದು ಪ್ರಣಾಳಿಕೆಯಲ್ಲಿ. ಇವತ್ತು ಬೆಳಗ್ಗೆ ಬೆಂಗಳೂರು ನಗರದ ಅರಮನೆಯಲ್ಲಿ 12,692 ಜನರಿಗೆ ನಾವು ಇವತ್ತು ಕಾಯಂ ಮಾಡಿ ಸರ್ಟಿಫಿಕೇಟ್ ಕೊಟ್ಟು ಕೊಟ್ಟ ಮಾತನ್ನ ಉಳಿಸ್ಕೊಂಡು ಇವತ್ತು ನಾವು ಇಲ್ಲಿಗೆ ಬಂದು ನಿಂತಿದ್ದೇವೆ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಬಿಜೆಪಿಯವರು ಇವತ್ತು ಅಧಿಕಾರದಲ್ಲಿ 3 ವರ್ಷ ಇದ್ರು. ಇಂಥ ಒಂದು ಕೆಲಸ ಈ ಬಡವರ ಪರವಾಗಿ ಇವತ್ತು ಏನು ಬೆಲೆ ಏರಿಕೆಯಿಂದ ಜನ ತತ್ತರಿಸ್ತಾ ಇದ್ದಾರೆ. ಯಾರಿಗೋಸ್ಕರ ಬೆಲೆ ಏರಿಕೆ, ಯಾರಿಂದ ಅನುಕೂಲ? ಇವತ್ತು ದೊಡ್ಡ ದೊಡ್ಡ ಕೈಗಾರಿಕೆಗಳು, ದೊಡ್ಡ ದೊಡ್ಡ ಉದ್ಯಮಿಗಳು, ಒನ್ ಟೈಮ್ ಸೆಟಲ್ಮೆಂಟು ಫ್ಯಾಕ್ಟರಿ ಮಾಲೀಕರುಗಳು, ಶುಗರ್ ಫ್ಯಾಕ್ಟರಿ ಮಾಲೀಕರು, ಅವರೆಲ್ಲರಿಗೂ ಕೂಡ ಯಾರು ದುಡ್ಡು ಕಟ್ಟಲಿಲ್ಲ ಅವ್ರಿಗೆಲ್ಲ ಒನ್ ಟೈಮ್ ಸೆಟಲ್ಮೆಂಟ್ ಅಂತೇಳಿ ಕೋಟ್ಯಾಂತರ ರೂಪಾಯಿ ಮಾಫಿ ಮಾಡ್ತಾ ಇದ್ದಾರೆ. ಅದು ಈ ದೇಶದ ಭ್ರಷ್ಟಾಚಾರ, ಈ ದೇಶಕ್ಕೆ, ಈ ದೇಶದಲ್ಲಿ ಏನು ಅವ್ರಿಗೆ ಸಹಾಯ ಮಾಡಬೇಕು ಅಂತೇಳಿ ಬ್ಯಾಂಕ್ ದುಡ್ಡು ಇವತ್ತೇನು ಮಾಡ್ತಾ ಇದ್ದಾರೆ, ಇದು ನಾವು ಕೊಡ್ತಾ ಇರೋಂಥ ಫ್ರೀ ಬಿ ಅಲ್ಲ. ನಾವು ಬರೀ ನಿಮ್ಗೆ ಕೊಡ್ತಾ ಇರೋದು ವರ್ಷಕ್ಕೆ 50,000 ರೂಪಾಯಿ, 60,000 ರೂಪಾಯಿ ಸಡ ನಿಮ್ಮ ಬದುಕನ್ನ ಕಟ್ಟಲಿಕ್ಕೆ ನಾವು ಕೊಡ್ತಾ ಇದ್ದೇವೆ. ಅವರು ಒಂದೊಂದು ಫ್ಯಾಕ್ಟ್ರಿಗೆ ಒಬ್ಬೊಬ್ಬ ನೌಕರಿಗೆ ಹತ್ತಾರು ಸಾವಿರ ರೂಪಾಯಿ ಕೋಟಿಯನ್ನ ಫ್ಯಾಕ್ಟರಿ ಮಾಲೀಕರಿಗೆ, ಕಂಪನಿಗಳ ಮಾಲೀಕರಿಗೆ ಇವತ್ತು ಸಹಾಯವನ್ನು ಮಾಡಿ ಅವರು ಶ್ರೀಮಂತಿಗೆ ಸಹಾಯ ಮಾಡ್ತಾ ಇದ್ದಾರೆ. ನಿಮ್ಮ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ, Congress ಸರ್ಕಾರ ಸಾಮಾನ್ಯ ಜನರ ಪರವಾಗಿ ನಿಂತ್ಕೊಂಡು ಇವತ್ತು 52,000 ಕೋಟಿ ರೂಪಾಯಿಯನ್ನ ಇವತ್ತು ನಾವು ಕೊಡ್ತಾ ಇದ್ದೇವೆ. ನಿಮ್ಗೆಲ್ಲ ಉಚಿತವಾಗಿ ಕರೆಂಟ್ ಕೊಡ್ತಾ ಇದೀವಿ ತಾನೇ? ಎಲ್ಲ ಉಚಿತವಾಗಿ ತಾಯಂದಿರಿಗೆ 2,000 ಕೊಡ್ತಾ ಇದೀವಿ ತಾನೆ? ಎಲ್ಲರಿಗೂ ಕೂಡ ಉಚಿತವಾಗಿ ಪ್ರಯಾಣ ಮಾಡ್ತಾ ಇದೀವಿ ತಾನೆ? ಎತ್ತಿ ನೋಡೋಣ, ಯಾರು ಫ್ರೀ ಬಸ್ಸಲ್ಲಿ ಓಡ್ತಾ ಇದ್ದೀರಿ, ಯಾರಿಗೆ ಕರೆಂಟ್ ಸಿಗ್ತಾ ಇದೆ, ಯಾರು ಅಕ್ಕಿ ಸಿಗ್ತಾ ಇದೆ, ಎಲ್ಲ ಕೈ ಎತ್ತಿ ತಾಯಿ ನೋಡೋಣ.
ಬಹಳ ಸಂತೋಷ. ಇದು ಬೆಲೆ ಏರಿಕೆಯಿಂದ ರಾಹುಲ್ ಗಾಂಧಿ ಅವರು ಪಾದಯಾತ್ರೆ ಮಾಡೋದಕ್ಕೆ ಇಂಥ ಒಂದು ಕಾರ್ಯಕ್ರಮವನ್ನು ನಾವು ಕೊಟ್ಟಿದ್ದೇವೆ. ಇವತ್ತು ಮುಖ್ಯಮಂತ್ರಿಗಳು ಒಂದು ಪುಸ್ತಕ ಮಾಹಿತಿ ಮಾಡಿ ಕಳಿಸ್ಕೊಟ್ಟಿದ್ದಾರೆ. ನಾವು ಪಕ್ಷದಿಂದ ಅದನ್ನ ಪ್ರಕಟಣೆಯನ್ನು ಮಾಡಿದ್ದೇವೆ.